Hi friends, welcome to Tejas Kannada vlog. ಇವತ್ತು ನವರಾತ್ರಿ ಹಬ್ಬದ ಮೂರನೇ ದಿನ ಚಂದ್ರಘಟ. ಶ್ಲೋಕ ಬಂದರು, ಯಾ ದೇವಿ ಸರ್ವಭೂತೇಷು ಮಮ ಚಂದ್ರಘಟ ರೂಪೇಣ ಸಂಸ್ಥಿತ, ನಮಸ್ತಸ್ಯೇ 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 ನಮೋ ನಮಃ. ಬಣ್ಣ ಬಂದು ಬೂದ್ ಬಣ್ಣ. ಇವತ್ತು ಫುಲ್ ಜೋರು ಮಳೆ ಇರೋದ್ರಿಂದ ನಾನು ವೀಡಿಯೋನ ಶಾರ್ಟ್ ಲೆಂತಿಯಾಗಿ ಮಾಡಿದ್ದೀನಿ. ಇವತ್ತು ನಾವು ನಮ್ಮ ಫ್ರೆಂಡ್ಸು, ರಿಲೇಟಿವ್ಸ್ ಎಲ್ಲ ಗ್ರೇ ಕಲರ್ ಸ್ಯಾರಿಗಳು ಹಾಕೊಂಡು ಸೆಲೆಬ್ರೇಟ್ ಮಾಡಿದ್ವಿ. ಇವತ್ತು ನಮ್ಮ ಮನೇಲಿ ಈ ರೀತಿ ಇತ್ತು. ಹೂವು ತಂದು ಕಟ್ಟಿದ್ದೆ. ಮನೇಲೆಲ್ಲ ನೀಟಾಗಿ ಕ್ಲೀನಾಗಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೊರಟ್ವಿ. ವೀಳ್ಯದೆಲೆ ಅಲಂಕಾರ ಇತ್ತು ಇವತ್ತು, ತುಂಬ ಚೆನ್ನಾಗಿತ್ತು ದೇವಿ ಅಲಂಕಾರ ಮಾತ್ರ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿತ್ತು ಅಂದರೆ ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿತ್ತು. ಬಟ್ ತುಂಬ ರಶ್ ಇತ್ತು, ಮಳೆ ಬರ್ತಾ ಇರೋದ್ರಿಂದ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ. ದೇವಿ ಅಲಂಕಾರ ಮಾತ್ರ ತುಂಬ ಚೆನ್ನಾಗಿತ್ತು, ವೀಳ್ಯದೆಲೆ ಅಲಂಕಾರ ತುಂಬಾ ಚೆನ್ನಾಗಿತ್ತು. ಯಾರೆಲ್ಲ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching the video. Thank you so much, friends.